ದಿವಂಗತ ಎಲ್ ಜಿ ಹಾವನೂರುರವರು ಅದ್ವಿತೀಯವಾದಂತಹ ಕಾನೂನು ಪಾಂಡಿತ್ಯವನ್ನು ಹೊಂದಿದಂತಹ ಮೇರು ರಾಜಕಾರಣಿ ಎಂದು ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾಧ್ಯಕ್ಷ ಜಿಟಿ ಚಂದ್ರಶೇಖರಪ್ಪ ಹೇಳಿದರು. ಅವರು ಬೆಂಗಳೂರು ನಗರದ ಬಸವೇಶ್ವರ ನಗರದಲ್ಲಿ ವಾಲ್ಮೀಕಿ ಮಹಾಸಭಾ ಕೇಂದ್ರ ಕಚೇರಿಯಲ್ಲಿ ದಿವಂಗತ ಎಲ್ ಜಿ ಹಾವನೂರುರವರ ನೂರು ವರ್ಷದ ಜನ್ಮ ಶತಮಾನದ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿ, ಇವತ್ತು ವಾಲ್ಮೀಕಿ ಸಮಾಜದೊಂದಿಗೆ ಇತರೆ ಹಿಂದುಳಿದ ಜಾತಿಗಳ ಜನರು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ವಿಭಾಗಗಳಲ್ಲಿ ಸದೃಢರಾಗಿದ್ದಾರೆಂದರೆ ಅದಕ್ಕೆ ಎಲ್ ಜಿ ಹಾವನೂರುರವರು ಕಾರಣ. ಅವರಿಗೆ ಕಾನೂನು ಪಾಂಡಿತ್ಯದಲ್ಲಿ ಅಗಾಧವಾದ ವಿದ್ವತ್ತಿತ್ತು. ಭಾರತ ಸರ್ಕಾರದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಮ್ಮ ವಾದವನ್ನು ಮಂಡಿಸಿ ಉಚ್ಚ ನ್ಯಾಯಾಧೀಶರಿಗೆ ಪ್ರೀತಿ ಪಾತ್ರರಾಗಿದ್ದರು. ಜೊತೆಗೆ ಶೋಷಿತರ, ಬಡವರ ಮತ್ತು ಧ್ವನಿ ಇಲ್ಲದವರ ಜೊತೆ ನಿಲ್ಲುವಂತಹ ಔದಾರ್ಯ ಬೆಳೆಸಿಕೊಂಡಿದ್ದರು. ಅವರ ಆದರ್ಶಗಳನ್ನು ಮತ್ತು ಆಶೋತ್ತರಗಳನ್ನು ಇಂದಿನ ಪೀಳಿಗೆಯ ಅನುಕರಣೆ ಮಾಡುವ ಅಗತ್ಯವಿದೆ ಎಂದು ಹೇಳಿದರು. ಸಮಾರಂಭದಲ್ಲಿ ಹಾಜರಿದ್ದಂತಹ ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಮಾತನಾಡಿ, ಅಂಬೇಡ್ಕರ್ ಮತ್ತು ದಿವಂಗತ ದೇವರಾಜ ಅರಸ್ ಇಬ್ಬರನ್ನೂ ಕೂಡ ಸಮಕಾಲೀನವಾಗಿ ನಾವು ನೋಡಬೇಕಾಗುತ್ತದೆ. ದೇವರಾಜ ಅರಸ್ರವರು ತಮ್ಮ ಸಂಪುಟದಲ್ಲಿ ಚರಿತ್ರೆಯಲ್ಲಿ ಉಳಿಯುವಂತಹ ಕೆಲಸ ಮಾಡಿದ್ದಾರೆ ಎಂದರೆ ಅದು ಎಲ್ ಜಿ ಹಾವನೂರು ಅವರ ಸಲಹೆ ಮತ್ತು ಸಾಂಗತ್ಯ. ಸಮಾಜದಲ್ಲಿಂತಹ ಜಾತಿ ಮತ್ತು ಅಸಮಾನತೆಯ ಗೋಡೆಯನ್ನು ಕೆಡವಿ ಮತ್ತು ಕಂದಕಗಳನ್ನು ಮುಚ್ಚಿ ಆ ವರ್ಗಗಳಿಗೆ ನ್ಯಾಯ ಕೊಡಿಸಬೇಕೆನ್ನುವ ಹಾವನೂರುರವರ ಚಿಂತನೆ ಸರ್ವಕಾಲಿಕವಾದದ್ದು. ಮೇಲ್ವರ್ಗದವರ ಅಸಹನೆ ನಡುವೆಯೂ ಕೂಡ ಹಿಂದುಳಿದ ವರ್ಗಗಳ ಇಂತಹ ವರದಿಯನ್ನು ಸರ್ಕಾರಕ್ಕೆ ಮಂಡಿಸಿ ಅನುಷ್ಠಾನಗೊಳಿಸುವುದು ಅಂದು ಸುಲಭವಿರಲಿಲ್ಲ. ಇತರೆ ವರ್ಗಗಳಿಗೂ ಮೀಸಲಾತಿ ದೊರೆಯುತ್ತದೆ ಎಂಬ ಆಲೋಚನೆಯೂ ಕೂಡ ಇಲ್ಲದೆ ಈ ವರ್ಗದವರು ಹಾವನೂರು ವರದಿಯನ್ನು ಹರಿದು ಬಿಸಾಕುತ್ತಾರೆ. ಇದರಿಂದ ಹಾವನೂರು ಅವರು ತುಂಬಾ ಮನನೊಂದಿದ್ದರು. ಇದೇನೇ ಇದ್ದರೂ ಕೂಡ ದೇವರಾಜ ಅರಸು ಅವರು ದೂರದೃಷ್ಟಿಯಿಂದ ಸಾಧ್ಯವಾಯಿತು. ಈ ಸವಲತ್ತನ್ನು ಪಡೆದಂತ ಈ ವರ್ಗದ ಜನರು ತಮ್ಮ ವೃತ್ತಿ ಪಾರತೆಯ ಹೊರತಾಗಿಯೂ ಕೂಡ ಅಗಾಧವಾದ ಬಡವ ಮತ್ತು ಶೋಷಿತರ ಉದ್ಧಾರದ ಕನಸನ್ನು ಹೊಂದಿರಬೇಕೆಂದು ಹೇಳಿದರು. ಪುಷ್ಪ ಲಕ್ಷ್ಮಣಸ್ವಾಮಿ, ನಾಗರಾಜು, ಗಣದ ಹುಣಸೆ ನಾಗರಾಜು, ಅನಂತಯ್ಯ, ವಾಲ್ಮೀಕಿ ಸಂಘಟನೆಗಳ ಅಧ್ಯಕ್ಷರಾದ ಸಿಂಗಾಪುರ ವೆಂಕಟೇಶ್, ತುಳಸಿರಾಮ್ ಮುಂತಾದವರು ಹಾವನೂರು ಬಗ್ಗೆ ಮಾತನಾಡಿದರು. ವಿವಿಧ ಭಾಗಗಳಿಂದ ಬಂದಿದ್ದಂತಹ ವಾಲ್ಮೀಕಿ ಸಮಾಜದ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಎಲ್ಲ ವಿವಿಧ ಸಂಘ ಸಂಸ್ಥೆಯ ಪರವಾಗಿ ನಾನು ನಮಸ್ಕರಿಸುತ್ತಾ, ಯು ಎಸ್ ಎಲ್ ಜಿ ಹಾವನೂರವರ ಬಗ್ಗೆ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಜವಾಗ್ಲೂ ಪುಣ್ಯವಂತ ಮತ್ತು ಅಭಾರಿಯಾಗಿರ್ತೀನಿ ತಮಗೆ. ಏಕೆಂದರೆ ಹಾವನೂರವರೇ ಸಂಸ್ಥಾಪನೆ ಮಾಡಿರ್ತಕ್ಕಂಥ ದೇವರಾಜ ಅರಸು ಅವರ ಕಾಲದಲ್ಲಿ ಆ ಇಲಾಖೆಯಲ್ಲಿ ನಾನು ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಇಡೀ ಕರ್ನಾಟಕದ ಜನತೆ ಏನು ಈಗ ಅಧಿಕಾರಿಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಸ್ಕಾಲರ್ಶಿಪ್.
ಕಾರ್ಯಾಲಯದಲ್ಲಿ ಮಾನ್ಯ ನಮ್ಮ ಮಹಾಸಭಾದ ಅಧ್ಯಕ್ಷರಾದಂಥ ಚಂದ್ರಶೇಖರಪ್ಪ ಅವರ ಅಧ್ಯಕ್ಷತೆಯಲ್ಲಿ ಇವತ್ತಿನ ದಿನ ನಾವೇನು ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಮತ್ತು ಇನ್ನಿತರ ನಮ್ಮ ನೌಕರರ ಸಂಘದ ಮುಖಂಡರು, ಹಿರಿಯರು ಮತ್ತು ಕಿರಿಯರು, ಪೂಜ್ಯ ಏನು ಸಂವಿಧಾನ ಶಿಲ್ಪಿ ಅಂತ ಹೇಳಿದ್ರೆ ತಪ್ಪೇನಾಗ್ಲಿಕ್ಕಿಲ್ಲ, ಲಕ್ಷ್ಮಣ್ ಜಿ
ನಮಸ್ಕಾರವನ್ನು ಹೇಳ್ತಾ, ಎಲ್ ಜಿ ಹಾವನೂರ ಬಗ್ಗೆ ಹಲವಾರು ಗಣ್ಯ ವ್ಯಕ್ತಿಗಳು ನಮ್ಮ ದೇಶದಲ್ಲ ಬೇರೆ ದೇಶದಲ್ಲೂ ಸಹ ಅವ್ರ ಬಗ್ಗೆ ಗುಣಗಾನ ಮಾಡ್ತಕ್ಕಂಥ ಒಂದು ರಿಪೋರ್ಟ್ ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ ನಾನು ಕಲೆಕ್ಟ್ ಮಾಡಿದ್ದೆ, ಅದು ನನ್ನ ಹತ್ರ ಇದೆ, ಅದನ್ನು I read out please. And L G Havanur, a versatile genius, a versatile genius. I full, I fully agree with Havanur that caste is irrelevant. Nay, N A Y, nay.
ಇಂದಿನ ಹಾವನೂರವರನ್ನ ಎತ್ತಿ ಹಿಡಿಬೇಕಾದಂತಹ ಯುವ ಸಮುದಾಯಗಳು.
ನಾನು ಭಾಳ ನೂರೈವತ್ತು ಜನಕ್ಕೆ ವಾಟ್ಸಪ್ ಆಗಿದ್ದೀನಿ.
ಇವತ್ತು ನಾವು ಎಲ್ ಜಿ ಹಾವನೂರವ್ರನ್ನ ನೆನೆಸ್ಕೊಳ್ತಾ ಇದ್ದೀವಿ.
ಪತ್ರಿಕೆ ಒಳಗೆ ಕೊಟ್ಟಿರಿ ಸರ್.
ನಾನು ಸಣ್ಣದಾಗಿ ಅವ್ರ ಬಗ್ಗೆ ನೆನೆಸ್ಕೊಂಡು ಆಮೇಲೆ ಎಲ್ ಜಿ ಹಾವನೂರ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ ಜಿ ಹಾವನೂರ್ ಅವರು ನಮ್ಮ ದಾವಣಗೆರೆ ಪಕ್ಕದ ಊರು ರಾಜನಹಳ್ಳಿನಲ್ಲಿ ಮಠ ಕಟ್ಟುವಂತಹ ಸಂದರ್ಭ. ಅವಾಗ ಬ- ಬೈಲವನ್ನ ರೆಡಿ ಮಾಡ್ತಾ ಇದ್ರು ನಮ್ಮ.
ಸರ್, ಈಗ ಪ್ರಸ್ತುತ ನಮ್ಮ ಸಮಾಜದಲ್ಲಿ ಅನ್ಯಾಯ ಆಗ್ತಕ್ಕಂಥ ವಿಷಯಗಳನ್ನು
ಈಗ ಇಸ್ವಿ ನಂತರ ಮಾತಾಡಿದ್ರು, ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ ಮುಂಚೆ ಬರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ ಜಿ ಹಾವನೂರವರು ದೇಹ ಆದ್ರೆ ದೇವರಾಜ ಅರಸು ಆತ್ಮ. ಯಾವತ್ತೂ ಕೂಡ ಎಲ್ ಜಿ ಹಾವನೂರು ದೇವರಾಜ ಅರಸರು ಬಿಟ್ಟು ಯಾವತ್ತೂ ಇಲ್ಲ. ಹಾಗಾಗಿ ಅವತ್ತಿನ ಸಂದರ್ಭ ಕುರಿತು ಮಾತಾಡ್ತಾರೆ ಇಬ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಗಿನ ಮುಂಚೆ, ಎಪ್ಪತ್ತೆರಡರಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆಗುತ್ತೆ, ಅದಕ್ಕಿಂತ ಮುಂಚೆ ಆಲ್ರೆಡಿ ಅವ್ರಿಗೆ ಗೊತ್ತಿತ್ತು ಈ ಈ ಒಂದು ಜಾತಿನಲ್ಲಿ, ಆಮೇಲೆ ಈ ಒಂದು ಅಸಮಾನತೆಯಲ್ಲಿ ಎಷ್ಟೆಷ್ಟು ಕಂದಕ ಇದೆ, ಆಮೇಲೆ ಎಷ್ಟೆಷ್ಟು ಗೋಡೆಗಳನ್ನ ಕಟ್ಟಿದ್ದಾರೆ, ಈ ಗೋಡೆಗಳನ್ನ ಬೀಳಿಸ್ಬೇಕು, ಈ ಕಂದಕವನ್ನ ತುಂಬಬೇಕು, ಇದನ್ನು ಮೀರಿ ರಾಜಕೀಯದಲ್ಲಿ ಒಂದು ಹೊಸ ವಿಪ್ಲವವನ್ನ ಮಾಡಬೇಕು ಅಂತ ಅವರಿಬ್ರು ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗುತ್ತೆ. ಅಸೆಂಬ್ಲಿ ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ಅವರು ಚಿಂಚೋಳಿಯಿಂದ ಯಾರೋ ಗಾಳಪ್ಪ ಅನ್ನೋರಿಗೆ, ಹರಿಹರದಿಂದ ಯಾರೋ ದೋಬಿಗೆ, ಆಮೇಲೆ ಗುಲ್ಬರ್ಗ ಡಿಸ್ಟಿಕ್ ಅಲ್ಲಿ ಬೇರೆ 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 ಕಮ್ಯುನಿಟಿ, ಕೆಳವರ್ಗದ ಕಮ್ಯುನಿಟಿ ಎಲ್ಲರಿಗೂ ಟಿಕೆಟ್ ಕೊಡ್ತಾರೆ. ಎಲ್ಲರಿಗೂ ಟಿಕೆಟ್ ಕೊಡೋದ ಸಂದರ್ಭದಲ್ಲಿ ಡಕೆನಾರ
ದಿವಂಗತ ಎಲ್ ಜಿ ಹಾವನೂರುರವರು ಅದ್ವಿತೀಯವಾದಂತಹ ಕಾನೂನು ಪಾಂಡಿತ್ಯವನ್ನು ಹೊಂದಿದಂತಹ ಮೇರು ರಾಜಕಾರಣಿ ಎಂದು ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಅಧ್ಯಕ್ಷ ಜಿಟಿ ಚಂದ್ರಶೇಖರಪ್ಪ ಹೇಳಿದರು. ಅವರು ಬೆಂಗಳೂರು ನಗರದ ಬಸವೇಶ್ವರ ನಗರದಲ್ಲಿ ವಾಲ್ಮೀಕಿ ಮಹಾಸಭಾ ಕೇಂದ್ರ ಕಚೇರಿಯಲ್ಲಿ ದಿವಂಗತ ಎಲ್ ಜಿ ಹಾವನೂರುರವರ ನೂರು ವರ್ಷದ ಜನ್ಮ ಶತಮಾನದ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿ, ಇವತ್ತು ವಾಲ್ಮೀಕಿ ಸಮಾಜದೊಂದಿಗೆ ಇತರೆ ಹಿಂದುಳಿದ ಜಾತಿಗಳ ಜನರು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ವಿಭಾಗಗಳಲ್ಲಿ ಸದೃಢರಾಗಿದ್ದಾರೆಂದರೆ ಅದಕ್ಕೆ ಎಲ್ ಜಿ ಹಾವನೂರುರವರು ಕಾರಣ. ಅವರಿಗೆ ಕಾನೂನು ಪಾಂಡಿತ್ಯದಲ್ಲಿ ಅಗಾಧವಾದ ವಿದ್ವತ್ತಿತ್ತು. ಭಾರತ ಸರ್ಕಾರದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಮ್ಮ ವಾದವನ್ನು ಮಂಡಿಸಿ ಉಚ್ಚ ನ್ಯಾಯಾಧೀಶರಿಗೆ ಪ್ರೀತಿ ಪಾತ್ರರಾಗಿದ್ದರು. ಜೊತೆಗೆ ಶೋಷಿತರ, ಬಡವರ ಮತ್ತು ಧ್ವನಿ ಇಲ್ಲದವರ ಜೊತೆ ನಿಲ್ಲುವಂತಹ ಔದಾರ್ಯ ಬೆಳೆಸಿಕೊಂಡಿದ್ದರು. ಅವರ ಆದರ್ಶಗಳನ್ನು ಮತ್ತು ಆಶೋತ್ತರಗಳನ್ನು ಇಂದಿನ ಪೀಳಿಗೆಯ ಅನುಕರಣೆ ಮಾಡುವ ಅಗತ್ಯವಿದೆ ಎಂದು ಹೇಳಿದರು. ಸಮಾರಂಭದಲ್ಲಿ ಹಾಜರಿದ್ದಂತಹ ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಮಾತನಾಡಿ, ಅಂಬೇಡ್ಕರ್ ಮತ್ತು ದಿವಂಗತ ದೇವರಾಜ ಅರಸ್ ಇಬ್ಬರನ್ನೂ ಕೂಡ ಸಮಕಾಲೀನವಾಗಿ ನಾವು ನೋಡಬೇಕಾಗುತ್ತದೆ. ದೇವರಾಜ ಅರಸ್ರವರು ತಮ್ಮ ಸಂಪುಟದಲ್ಲಿ ಚರಿತ್ರೆಯಲ್ಲಿ ಉಳಿಯುವಂತಹ ಕೆಲಸ ಮಾಡಿದ್ದಾರೆ ಎಂದರೆ ಅದು ಎಲ್ ಜಿ ಹಾವನೂರು ಅವರ ಸಲಹೆ ಮತ್ತು ಸಾಂಗತ್ಯ. ಸಮಾಜದಲ್ಲಿಂತಹ ಜಾತಿ ಮತ್ತು ಅಸಮಾನತೆಯ ಗೋಡೆಯನ್ನು ಕೆಡವಿ ಮತ್ತು ಕಂದಕಗಳನ್ನು ಮುಚ್ಚಿ ಆ ವರ್ಗಗಳಿಗೆ ನ್ಯಾಯ ಕೊಡಿಸಬೇಕೆನ್ನುವ ಹಾವನೂರುರವರ ಚಿಂತನೆ ಸರ್ವಕಾಲಿಕವಾದದ್ದು. ಮೇಲ್ವರ್ಗದವರ ಅಸಹನೆ ನಡುವೆಯೂ ಕೂಡ ಹಿಂದುಳಿದ ವರ್ಗಗಳ ಇಂತಹ ವರದಿಯನ್ನು ಸರ್ಕಾರಕ್ಕೆ ಮಂಡಿಸಿ ಅನುಷ್ಠಾನಗೊಳಿಸುವುದು ಅಂದು ಸುಲಭವಿರಲಿಲ್ಲ. ಇತರೆ ವರ್ಗಗಳಿಗೂ ಮೀಸಲಾತಿ ದೊರೆಯುತ್ತದೆ ಎಂಬ ಆಲೋಚನೆಯೂ ಕೂಡ ಇಲ್ಲದೆ ಈ ವರ್ಗದವರು ಹಾವನೂರು ವರದಿಯನ್ನು ಹರಿದು ಬಿಸಾಕುತ್ತಾರೆ. ಇದರಿಂದ ಹಾವನೂರು ಅವರು ತುಂಬಾ ಮನನೊಂದಿದ್ದರು. ಇದೇನೇ ಇದ್ದರೂ ಕೂಡ ದೇವರಾಜ ಅರಸು ಅವರು ದೂರದೃಷ್ಟಿಯಿಂದ ಸಾಧ್ಯವಾಯಿತು. ಈ ಸವಲತ್ತನ್ನು ಪಡೆದಂತ ಈ ವರ್ಗದ ಜನರು ತಮ್ಮ ವೃತ್ತಿ ಪಾರತೆಯ ಹೊರತಾಗಿಯೂ ಕೂಡ ಅಗಾಧವಾದ ಬಡವ ಮತ್ತು ಶೋಷಿತರ.